ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದನ್ನು ಯಾರೂ ಅಂದರೆ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. JammuKashmir ದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು NarendraModi ಅವರನ್ನ ಇನ್ನಿಲ್ಲದ ಹಾಗೆ ವಾಚಾಮಗೋಚರವಾಗಿ ಹೊಗಳ್ತಾ ಇದ್ದಾರೆ, ನಿಂದಿಸ್ತಾ ಇಲ್ಲ, ಹೊಗಳ್ತಾ ಇದ್ದಾರೆ. ಇದನ್ನು ಯಾರಾದರೂ ಊಹಿಸಲಿಕ್ಕೆ ಸಾಧ್ಯವಾ? ಯಾವ FarooqAbdullah ಬದ್ಧ ದ್ವೇಷ ಮಾಡ್ತಾ ಇದ್ದಂಥ ಮತ್ತು ಯಾವ FarooqAbdullah ಆರ್ಟಿಕಲ್ 370 ಏನಾದರೂ ಅಬ್ರೋಗೇಟ್ ಆಗಿದ್ದೆ ಆದರೆ ನನ್ನ ಹೆಣದ ಮೇಲೆ ಹೋಗಬೇಕು ಅಂತ ಹೇಳಿದರು, ರಕ್ತಪಾತ ಆಗ್ತದೆ ಅಂತ ಹೇಳಿದರು. ಅಂಥವರ ಮಗ, ಅಂಥ ಪಕ್ಷದ ನ್ಯಾಷನಲ್ ಕಾನ್ಫರೆನ್ಸ್ನ ಒಮರ್ ಅಬ್ದುಲ್ಲಾ NarendraModi ಅವ್ರನ್ನ ಮುಖ್ಯಮಂತ್ರಿಯಾದ ದಿವಸದಿಂದ ಇಲ್ಲಿವರೆಗೂ ಅವರ ಭಕ್ತರಿಗಿಂತ ಹೆಚ್ಚಾಗಿ ಅತಿಶಯೋಕ್ತಿ ಎನಿಸುವಂತೆ ಹೊಗಳ್ತಾ ಇದ್ದಾರೆ. ಏನು ಕಾರಣ? ಭಾಳ ಸೂಕ್ಷ್ಮವಾದಂಥ ವಿಚಾರ. ಯಾವಾಗಲೂ ಭಾರತದ ರಾಜಕಾರಣವನ್ನು ನೋಡಬೇಕಾದ್ರೆ ಆ ದೇಶದ ಸ್ಥಿತಿಗತಿಗಳ ಬಗ್ಗೆ NarendraModi ಅವರು ಕಳೆದ 10 ವರ್ಷಗಳಲ್ಲಿ ತೆಗೆದುಕೊಂಡಿರುವಂಥ ತೀರ್ಮಾನಗಳನ್ನು ನೋಡಬೇಕು ಮತ್ತು NarendraModi ಅವರ ದೂರದರ್ಶಿತ್ವವನ್ನು ಆಲೋಚನೆ ಮಾಡಬೇಕು. ನಿಮಗೆ ಗೊತ್ತಿದೆ, ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವುದು ಅಷ್ಟು ಸುಲಭ ಆಗಿರಲಿಲ್ಲ. ಈ ಹಿಂದೆ ಯಾವ PDP ಜೊತೆ ಸಖ್ಯ ಮಾಡಿದ್ದಕ್ಕಾಗಿ ಎಲ್ಲ ಕಡೆಯಿಂದ ಟೀಕೆಗಳ ಸುರಿಮಳೆ ಆಗಿತ್ತು ಭಾರತೀಯ ಜನತಾ ಪಾರ್ಟಿಗೆ. ಅದಾದಮೇಲೆ ಆರ್ಟಿಕಲ್ 370 ರದ್ದು ಮಾಡಿದಾಗ ಇವರೆಲ್ಲ ಗಾಬರಿ ಆಗಿಬಿಟ್ರು, ದಿಕ್ಕೆಟ್ಟು ಹೋದರು. ಇವ್ರನ್ನೆಲ್ಲ ಗೃಹಬಂಧನದಲ್ಲಿ NarendraModi ಇರಿಸಿದ್ರು. ಇದೇ ಒಮರ್ ಅಬ್ದುಲ್ಲಾ ಇಷ್ಟುದ್ದ ಬಿಳಿ ಗಡ್ಡ ಬಿಟ್ಟುಕೊಂಡು ಹೊರಗಡೆ ಬಂದು ಯಾವುದೋ ವೃದ್ಧನ ಹಾಗೆ ಅಜ್ಞಾತ ಸ್ಥಳದಿಂದ ಬಂದ ವ್ಯಕ್ತಿ ಹಾಗೆ ಸಂದರ್ಶನವನ್ನು ಕೊಟ್ಟಿದ್ದ. ನನ್ನ ಮನೆಯವರೇ ನನಗೆ ಗುರುತು ಹಿಡಿತಾ ಇಲ್ಲ ಅಂತ ಹೇಳಿದ್ದ. ಈಗ ಈತ ಹೊಗಳ್ತಾ ಇದ್ದಾನೆ. ಕಾರಣ ಏನು? ಕಾರಣ ಬಹಳಷ್ಟು ಕಾರಣಗಳಿದ್ದಾವೆ. ಒಂದನೇ ಕಾರಣ ಏನಪ್ಪ ಅಂದರೆ, ಒಂದು ಆತನಿಗೆ ಖಚಿತವಾಗಿದೆ, ನಾವು NarendraModi ಅವರನ್ನು ವಿರುದ್ಧ ಹಾಕ್ಕೊಳ್ಳೋ ಮೂಲಕ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ಮತ್ತು ಕೇವಲ ದ್ವೇಷವನ್ನು ಮಾತ್ರ. ಈತ ಹೊಗಳ್ತಿರ್ಲಿಲ್ಲ. ಎದುರುಗಡೆ ಇನ್ನೊಂದು ಪಕ್ಷ ಏನಾದರೂ ಗಟ್ಟಿಯಾಗಿದ್ದಿದ್ರೆ ಅದು ಮುಸಲ್ಮಾನರನ್ನು ಓಲೈಸಬಲ್ಲಂಥ ವೋಟ್ ಬ್ಯಾಂಕನ್ನು ನಿರ್ಮಾಣ ಮಾಡಬಲ್ಲಂಥ ಪಕ್ಷ ಎದುರುಗಡೆ ಇದ್ದರೆ ಇದೇ ಒಮರ್ ಅಬ್ದುಲ್ಲಾ NarendraModi ಅವರನ್ನು ಹೊಗಳ್ತಾ ಇರಲಿಲ್ಲ. ಉದಾಹರಣೆಗೆ PDPಯ MehboobaMufti ಏನಾದರೂ ಈ ಬಾರಿಯ ಚುನಾವಣೆಯಲ್ಲಿ ಅಲ್ಪ ಸ್ವಲ್ಪ ಯಶಸ್ಸನ್ನು ಗಳಿಸಿದ್ರೂ ಕೂಡ, ಒಂದೋ ಲೋಕಸಭಾ ಸದಸ್ಯರನ್ನು ಹೊಂದಿದ್ರೂ ಕೂಡ ಈತನ ಮಾತಿನ ಧಾಟಿಯ ಬದಲಿ ಆಗ್ಬಿಡ್ತಿತ್ತು. ಏಕೆಂದರೆ ಕಾಶ್ಮೀರದಲ್ಲಿರುವಂಥ ಮುಸಲ್ಮಾನ ಮತದಾರರಿದಾರಲ್ಲ, ಅವರು ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಅವ್ರನ್ನ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಅವರಿಗೆ ನೀವು ಸಿನಿಮಾ ಥಿಯೇಟರ್ ಮಾಡಿಕೊಡ್ರಿ, ನೀವು ಅವ್ರಿಗೆ ಮಾಲ್ಗಳನ್ನು ಓಪನ್ ಮಾಡಿಕೊಡ್ರಿ, ಎಲ್ಲ ಶಾಲೆಗಳ ಬಾಗಿಲು ತೆಗೆಸ್ರಿ, ಸ್ಪೆಷಲ್ ಪ್ಯಾಕೇಜ್ ಕೊಡ್ರಿ, ಟನಲ್ಗಳನ್ನು ಮಾಡಿರಿ, ರಸ್ತೆ ಮಾಡಿರಿ, ನೀವು ಏನೇ ಸವಲತ್ತುಗಳನ್ನ ಕೊಟ್ಟರು ಅವರು ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಹಾಗೂ ನರೇಂದ್ರ ಮೋದಿ ಅವ್ರನ್ನ ಒಪ್ಕೊಳ್ಳೋದಿಲ್ಲ. ಏಕೆಂದರೆ ಇದನ್ನು ಸ್ವತಃ ನಾನು ಹೋಗಿ ಕಾಶ್ಮೀರದ ಜನರನ್ನು ಮಾತನಾಡಿಸಿ, ಒಂದಲ್ಲ ಎರಡಲ್ಲ ಹಲವು ಬಾರಿ ಹೋಗಿ ಮಾತಾಡಿಸಿ ಬಂದಿರೋದು. ಅದು ಯಾಕೆ ಅಂತ ಯಾರಿಗೂ ಕಾರಣ ಗೊತ್ತಿಲ್ಲ. ಆಯಿತು, ನೀವು ಪಾಕಿಸ್ತಾನಕ್ಕೆ ಹೋಗ್ತೀರೇನ್ರಿ ಅಂತ ಅವ್ರು ಕೇಳ್ರಿ, ನೀವು ಪಾಕಿಸ್ತಾನಕ್ಕೆ ಹೋಗಲ್ವಂತೆ. ಪಾಕಿಸ್ತಾನದ ಬಗ್ಗೆ ಅವ್ರಿಗೆ ಅನುಕಂಪ ಇದೆ, ಪಾಕಿಸ್ತಾನದವರು ನಮ್ಮವರು ಎನ್ನುವಂಥ ಭಾವ ಇದೆ. ಆದರೆ ಪಾಕಿಸ್ತಾನದ ಭಾಗ ಆಗ್ಲಿಕ್ಕೆ ತಯಾರಿಲ್ಲ ಅಂತವ್ರು. ಅವರು ಸ್ವತಂತ್ರ ಆಗಿರ್ಬೇಕಂತ. ಹೇಗೆ ಸ್ವತಂತ್ರ ಆಗಿರ್ತೀರಿ ಗೊತ್ತಿಲ್ಲ. ಆದರೆ ನರೇಂದ್ರ ಮೋದಿ ಅವರು ನಮ್ಮ ಅಧಿಕಾರವನ್ನು ಕಿತ್ಕೊಂಡಿದ್ದಾರೆ. ಯಾವ ಅಧಿಕಾರ ಕಿತ್ಕೊಂಡಿದ್ದಾರೆ ಗೊತ್ತಿಲ್ಲ. ಇದಕ್ಕೆ ಹೇಳೋದು, ಈ ಮನಸ್ಥಿತಿ ಇದೆಯಲ್ಲ, ಅರ್ಥವಾಗಲಾರದಂಥ ವಿಲಕ್ಷಣವಾದಂಥ ಮನಸ್ಥಿತಿ ಇದು. ಒಬ್ಬ ವ್ಯಕ್ತಿಯನ್ನು ದ್ವೇಷ ಮಾಡಲಿಕ್ಕಾಗಿಯೇ ಒಂದಿಷ್ಟು ಪ್ಯಾರಾಮೀಟರ್ಗಳಲ್ಲಿ ಯಾವುದಾದ್ರೂ ಕಾರಣಗಳಿರಬೇಕು ವ್ಯಾಖ್ಯಾನ ಮಾಡುವ ಹಾಗೆ. ನೀವು ದ್ವೇಷ ಮಾಡ್ತೀರಿ, ಯಾಕೆ ದ್ವೇಷ ಮಾಡ್ತೀರಿ ನಿಮ್ಗೆ ಗೊತ್ತಿಲ್ಲ, ಆದರೆ ದ್ವೇಷ ಮಾಡ್ತೀರಿ. ಆ ರೀತಿಯಾದಂಥ ಮನಸ್ಥಿತಿ ಇರುವಂಥ ಅತ್ಯಂತ ವಿಲಕ್ಷಣವಾದಂಥ ಜನ ಕಾಶ್ಮೀರದಲ್ಲಿರುವಂಥ ಜನ. ಅಂಥ ಜನರ ಎದುರುಗಡೆ ಆಯ್ಕೆಯಾಗಿ ಬಂದಂಥ, ಚುನಾಯಿತಗೊಂಡಂಥ ವ್ಯಕ್ತಿ, ಅಲ್ಲಿ ಮುಖ್ಯಮಂತ್ರಿ ಆದಂಥ ವ್ಯಕ್ತಿ ನರೇಂದ್ರ ಮೋದಿ ಅವ್ರನ್ನ ಹೊಗಳ್ತಾರೆ. ಈಗ ಅವರು ಒಂದು ಬೇಡಿಕೆ ಏನು? ಅವರ ಬೇಡಿಕೆ, ನಮಗೆ ಸ್ಟೇಟ್ ಹುಡ್ಡನ್ನು ಕೊಡಿ, ನಮಗೆ ರಾಜ್ಯದ ಸ್ಥಾನಮಾನವನ್ನು ಕೊಡಿ. ಅವತ್ತು ಅದನ್ನೇ ಕೇಳ್ತಾ ಇದ್ರು, ಇವತ್ತು ಅದನ್ನೇ ಕೇಳ್ತಾ ಇದ್ದಾರೆ. ಮುಂಚೆ ಆರ್ಟಿಕಲ್ 370 ಮತ್ತೆ ವಿಶೇಷ ಸ್ಥಾನಮಾನವನ್ನು ಕೊಡಿ ಅಂತ ಕೇಳ್ಕೊಂಡು ಹೊರಟರು. 370 ಮತ್ತೆ ವಾಪಸ್ ನರೇಂದ್ರ ಮೋದಿ ಅವರವರೆಗೂ ಬರೋದಿಲ್ಲ ಅಂತ ಖಚಿತ ಆಗೋಯ್ತು. ನರೇಂದ್ರ ಮೋದಿ ಅಲ್ಲ, ಬೇರೆ ಸರ್ಕಾರ ಬಂದರೂ ಕೂಡ ಮಾಡೋದು ಕಷ್ಟ ಇದೆ, ಅದು ಬೇರೆ ವಿಚಾರ, ಅದನ್ನ ಈಗ ಮಾತಾಡೋದು ಬೇಡ. ಸ್ಟೇಟ್ ಹುಡ್ ಕೊಡಿ. ಒಂದಂತೂ ಖಚಿತವಾಗಿ ಗೊತ್ತಿಟ್ಕೋಬೇಕು, ನರೇಂದ್ರ ಮೋದಿ ಅವರ ಒಂದು ನಿಲುವು ಕಾಶ್ಮೀರದ ಬಗ್ಗೆ ಮತ್ತು ಅಲ್ಲಿಯ ಅಲ್ಲಿರುವಂಥ ರಾಜಕೀಯದ ಬಗ್ಗೆ. ನರೇಂದ್ರ ಮೋದಿಗೆ ಮೂರು ಕುಟುಂಬಗಳ ಬಗ್ಗೆ ವ್ಯಾಪಕವಾದಂಥ ಸಿಟ್ಟಿದೆ, ಆಕ್ರೋಶ ಇದೆ. ಒಂದು, ಅಲ್ಲಿಯ ದೌರ್ಬಲ್ಯವನ್ನು ಬಳಸಿಕೊಂಡು, ಅಲ್ಲಿಯ ಭಯೋತ್ಪಾದನೆಯನ್ನು ಬಳಸಿಕೊಂಡು, ಪಾಕಿಸ್ತಾನ ಪಕ್ಕದಲ್ಲಿ ಇದ್ದುಕೊಂಡು ನಡೆಸ್ತಾ ಇರುವಂಥ ಉಗ್ರಗಾಮಿ ಚಟುವಟಿಕೆಗಳನ್ನ ಇಟ್ಕೊಂಡು ದಂಧೆ ಮಾಡ್ತಾ ಇರುವಂಥ ನ್ಯಾಷನಲ್ ಕಾನ್ಫರೆನ್ಸ್ನ ಕುಟುಂಬ ವರ್ಗ. ಎರಡನೇದು PDPಯ MehboobaMufti ಮತ್ತು ಆಕೆಯ ಕುಟುಂಬ. ಮೂರನೇದಾಗಿ ಕಾಂಗ್ರೆಸ್. ಈ ಮೂರು ಜನ ಕಾಶ್ಮೀರದ ಹೆಸರಿನಲ್ಲಿ ಲೂಟಿಯನ್ನು ಮಾಡ್ಕೊಂಬಂದಿದ್ದಾರೆ. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಲೂಟಿಯನ್ನು ಮಾಡ್ಕೊಂಬಂದಿದ್ದಾರೆ. ಈ ಮೂರು ಕುಟುಂಬಗಳು ಹೋಗಲಾರದೆ ಕಾಶ್ಮೀರಕ್ಕೆ ಯಾವುದೇ ರೀತಿ ವಿಮೋಚನೆ ಇಲ್ಲ, ಕಾಶ್ಮೀರ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿಯ ರಾಜಕೀಯ ಸ್ಥಿತಿಗಳು ಸುಧಾರಿಸೋದಿಲ್ಲ ಅಂತ ನರೇಂದ್ರ ಮೋದಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದರಲ್ಲಿ ಇಬ್ಬರನ್ನ ಕಳಿಸಿ ಆಗೋಯ್ತು. ಈಗ ಒಂದು ಕಾಂಗ್ರೆಸ್ಸು ಅಲ್ಲಿ ಕಾಲಿಡಕ್ಕಾಗಲ್ಲ. 6 ಸೀಟುಗಳು ಬಂದ, ವಿಧಾನಸಭೆಯಲ್ಲಿ 6 ಸೀಟುಗಳು ಬಂದಿದ್ದಾವೆ. ಎಂಥ ವಿಚಿತ್ರ ನೋಡಿ.
ಅವ್ರ ಕತೆ ಮುಗೀತಲ್ಲಿ, ಕಾಂಗ್ರೆಸ್ಸಲ್ಲಿ ಮತ್ತೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. PDP ನೆಲ ಕಚ್ಚಿ ಹೋಗಿದೆ. PDP ಯಾಕೆ ನೆಲ ಕಚ್ಚಿ ಹೋಯ್ತು? ಒಂದು ವೇಳೆ ಇವರನ್ನು ನಾವು ಚುನಾಯಿತರನ್ನಾಗಿ ಮಾಡಿದರೆ ನಾಳೆ ಇವರು ಹೋಗಿ BJP ಜೊತೆ ಸರ್ಕಾರ ಮಾಡುವುದಿಲ್ಲ ಅಂತ ಯಾವ ಗ್ಯಾರಂಟಿ ಅಂತ ಅಲ್ಲಿ ಜನ ಕೇಳ್ತಾರೆ. 2015ರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಖ್ಯದಲ್ಲಿ MehboobaMufti ಮುಖ್ಯಮಂತ್ರಿ ಆದರು ಕಾಶ್ಮೀರದಲ್ಲಿ. ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಾಚಾರ ಏನು, ಒಂದು ಸಲ ನಾವು ಸರ್ಕಾರದ ಭಾಗ ಆದರೆ ಮುಂದೆ ನಾವು ಆರ್ಟಿಕಲ್ 370 ರದ್ದು ಮಾಡಬಹುದು, 35A ರದ್ದು ಮಾಡಬಹುದು ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು. ಆಡಳಿತ ಭಾಗ ಆಗಬೇಕು ಅಂದ್ರೆ ಅವ್ರ ಜೊತೆ ಸೇರ್ಕೋಬೇಕು, ಶತ್ರುವಿನ ಜೊತೆ ಸೇರಿಕೊಂಡು ಅವರ ಪಾಳೆಯದಲ್ಲಿ ಭದ್ರಕೋಟೆ ಒಳಗಡೆ ನುಸುಳ್ಕೊಂಡು ಅಲ್ಲಿರುವ ವ್ಯವಸ್ಥೆಯನ್ನು ತಿಳ್ಕೊಂಡು ಅದನ್ನು ತನ್ನ ಕಂಟ್ರೋಲಿಗೆ ತೆಗೆದುಕೊಂಡು ನಿಯಂತ್ರಣಕ್ಕೆ ತೆಗೆದುಕೊಂಡು ತದನಂತರ ಕಾರ್ಯ ಸಾಧನೆ ಮಾಡಬೇಕು ಅನ್ನುವಂಥ ದೂರದರ್ಶಿತ್ವ ಅದನ್ನು ಅತ್ಯಂತ ಯಶಸ್ವಿಯಾಗಿ ಅಮಿತ್ ಶಾ, ನರೇಂದ್ರ ಮೋದಿ ಮಾಡಿದರು, ಅನುಮಾನವೇ ಇಲ್ಲ. 2019 ಆಗಸ್ಟ್ 5ನೇ ತಾರೀಕು ಆರ್ಟಿಕಲ್ 370 ರದ್ದಾಗತ್ತೆ. ಆವಾಗ ಅಲ್ಲಿಯ ಜನರಿಗೆ ಖಚಿತ ಆಗತ್ತೆ ಏನಪ್ಪ ಅಂತಂದರೆ, ಈ ಮೆಹಬೂಬಾ ಮುಫ್ತಿಗೆ ಮತ ಕೊಟ್ಟರೆ 2015ರಲ್ಲಿ ಯಾವ ರೀತಿ ಅವ್ರ ಜೊತೆ ನಂಟಸ್ತಿಕೆ ಮಾಡಿದ್ರು ಅದೇ ನಂಟಸ್ತಿಕೆ ಮಾಡಿಬಿಡ್ತಾರೆ, ಆದ್ದರಿಂದ ಅವ್ರು ಮತ ಕೊಡಬಾರ್ದು, ಸಂಪೂರ್ಣವಾಗಿ ತಳ್ಳಿ ಹಾಕಿಬಿಡ್ತಾರೆ ಪಾರ್ಟಿಯನ್ನು. ಈಗ ಅದು ಪಾರ್ಟಿ ಅಸ್ತಿತ್ವದಲ್ಲೇ ಇಲ್ಲ. ಕಾಂಗ್ರೆಸ್ಸು ನೀವು ಇಲ್ಲಿ ಕಾಲಿಡಬೇಡ್ರಿ ಅಂತ ಒಮರ್ ಅಬ್ದುಲ್ಲಾ ಹೇಳ್ಬಿಟ್ಟಿದ್ದಾರೆ. ಒಮರ್ ಅಬ್ದುಲ್ಲಾ ಮತ್ತು FarooqAbdullah ಅವರ ಅಣತಿಯ ಮೇರೆಗೆ ಕಾಂಗ್ರೆಸ್ ನಡ್ಕೊಳುತ್ತೆ. ನೀ ಬಾ ಅಂದ್ರೆ ಬರುತ್ತೆ, ಹೋಗು ಅಂದ್ರೆ ಹೋಗುತ್ತೆ. ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಬಹಳಷ್ಟು ರಾಜ್ಯಗಳಲ್ಲಿ ಹಾಗೇ ಇದೆ, ವಿಶೇಷವಾಗಿ ಕಾಶ್ಮೀರದಲ್ಲಿ ಅಂತೂ 100% ಹಾಗೇ ಇದೆ. ಹೀಗಾಗಿ ಎರಡು ಪಕ್ಷ ಸಂಪೂರ್ಣವಾಗಿ ಹೋಗುವ ಹಾಗೆ NarendraModi, ಅಮಿತ್ ಶಾ ನೋಡ್ಕೊಂಡ್ಬಿಟ್ರು. ಉಳಿದಿರೋದು ಒಂದೇ ಒಂದು ನ್ಯಾಷನಲ್ ಕಾನ್ಫರೆನ್ಸ್. ನ್ಯಾಷನಲ್ ಕಾನ್ಫರೆನ್ಸ್ ಅನಿವಾರ್ಯವಾಗಿ ಈಗ ಸರ್ಕಾರದ ಭಾಗ ಆಗಿದೆ, ಅಲ್ಲಿ ಸರ್ಕಾರವನ್ನು ನಡೆಸ್ತಾ ಇದೆ. ಹೀಗಾಗಿ ಅದಕ್ಕೆ ಸ್ಟೇಟ್ಹುಡ್ ಅಂತೂ ಕೊಡೋ ಪ್ರಶ್ನೆನೇ ಇಲ್ಲ. ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಅಮಿತ್ ಶಾ ಅವರು, ಏನಂತ, ಯಾವತ್ತೂ ಉಗ್ರಗಾಮಿ ಚಟುವಟಿಕೆಗಳು ನಿಂತು ಹೋಗ್ತಾವೋ ಅವತ್ತಿನ ದಿವಸ ನಾವು ಸ್ಟೇಟ್ಹುಡ್ ಕೊಡ್ತೀವಿ. ಯಾಕೆ? ಅದಕ್ಕೆ ಕಾರಣ ಇದೆ. ಸ್ಟೇಟ್ಹುಡ್ ಕೊಟ್ಟ ತಕ್ಷಣ ಪೊಲೀಸ್ ಇಲಾಖೆ ಅವ್ರ ಕೈಗೆ ಹೋಗುತ್ತೆ, ಚೀಫ್ ಸೆಕ್ರೆಟರಿ ಅವ್ರ ಮಾತು ಕೇಳ್ತಾರೆ, ಲೆಫ್ಟಿನೆಂಟ್ ಗವರ್ನರ್ ತನ್ನ ಅಧಿಕಾರವನ್ನು ಕಳ್ಕೊತಾರೆ. ಈಗ ಎಲ್ಲಕ್ಕಿಂತ ಸುಪ್ರೀಮೋ ಯಾರಲ್ಲಿ? Lieutenant governor. Arvind Kejriwal ಅವರ ದಿಲ್ಲಿಗಿಂತ ಕಟ್ಟ ಕಡೆಯ ಸ್ಥಾನದಲ್ಲಿರೋದು ಒಮರ್ ಅಬ್ದುಲ್ಲಾ. ಅಟ್ಲೀಸ್ಟ್ ಅರವಿಂದ್ ಕೇಜ್ರಿವಾಲ್ಗೆ ಒಂದಿಷ್ಟು ಅಧಿಕಾರಗಳಿದ್ದಾವೆ, ಒಮರ್ ಅಬ್ದುಲ್ಲಾಗ ಅದು ಇಲ್ಲ. ಅಲ್ಲಿ DGನೇ ಸೆಲ್ಯೂಟ್ ಹೊಡೆಯಲ್ಲ ಆತನಿಗೆ, ಆ ಲೆವೆಲ್ಗೆ ಅವರಿದ್ದಾರೆ. ಇದನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಒಮರ್ ಅಬ್ದುಲ್ಲಾಗೆ. ಆದರೆ ದ್ವೇಷ ಮಾಡಿಕೊಂಡು ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾದರೆ ಈಗ ನರೇಂದ್ರ ಮೋದಿ ಅವರ ನಡೆ ಏನು? ಯಾವುದೇ ಕಾರಣಕ್ಕೂ ಸ್ಟೇಟ್ಹುಡ್ ಕೊಡಬಾರ್ದು, ಕೊಡ್ತೀನಿ ಅಂತ ಮೂಗಿಗೆ ತುಪ್ಪ ಹಚ್ಚಬೇಕು, ಅವ್ರು ನೆಕ್ಕೋತ ಪ್ರಯತ್ನ ಮಾಡ್ತಾ ಇರಬೇಕು, ತುಪ್ಪ ಸಿಕ್ಕಿರಬಾರ್ದು.
ಬೇಕಾದಂಥ ಅಭಿವೃದ್ಧಿಯನ್ನು ಉಳಿದ ರಾಜ್ಯಗಳಿಗೆ ಮಾಡುವ ಹಾಗೆ ಅಲ್ಲಿಯೂ ಮಾಡಬೇಕು. ಸಾಧ್ಯ ಆದರೆ ಹೊಸ ತಳಿ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಎರಡು ಚುನಾವಣೆ ಇದ್ದಾವೆ. ಒಂದು ಅಲ್ಲೇ ಡೆವಲಪ್ಮೆಂಟ್ ಕೌನ್ಸಿಲ್ ಚುನಾವಣೆ, ಎರಡನೇದಲ್ಲಿ ಸ್ಥಳೀಯ ನಿಗಮ ಚುನಾವಣೆ. ಎರಡೂ ಚುನಾವಣೆಗಳು ಮುಂದಿನ ವರ್ಷ ಇದ್ದಾವೆ, ಈ ವರ್ಷದ ಕೊನೆಯಲ್ಲಿ ಬರ್ತವೆ. ಆವಾಗ ಹೊಸದೊಂದು ಪಕ್ಷ ಹೊಸ ಜನರಿಗೆ ಆಸ್ಪದ ಮಾಡಿಕೊಡುವ ಹಾಗೆ ನೋಡ್ಕೋಬೇಕು. ತನ್ನ ಮೂಲಕ ಅಲ್ಲ ರಾಜಕೀಯ ಬದಲಾವಣೆಯನ್ನು ಮಾಡಬೇಕು ಅನ್ನೋದು ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಾಚಾರ. ಒಮರ್ ಅಬ್ದುಲ್ಲಾದು ದ್ವೇಷ ಮಾಡೋದ್ರಿಂದ ಯಾವುದೇ ಲಾಭ ಇಲ್ಲ. ಆದ್ದರಿಂದ ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ಬಿಟ್ರೆ ಒಂದಷ್ಟು ಸಿಗುವಂಥ ಸವಲತ್ತಾದರೂ ಸಿಗತ್ತೆ ಅಂತ ಆತ ಪ್ರಯತ್ನ ಮಾಡ್ತಾ ಇದ್ದಾನೆ. ಕಾಶ್ಮೀರದಲ್ಲಿ ಇಂಥ ದಿನಗಳು ಈ ರೀತಿಯ ರಾಜಕೀಯ ಆಗ್ಲಿಕ್ಕೆ ಸಾಧ್ಯ ಅಂತ ಯಾರಾದರೂ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇತ್ತಾ? ಮೋದಿಯವರಿಂದ ಎಲ್ಲವೂ ಸಾಧ್ಯ ಅಂತ ಮತ್ತೊಮ್ಮೆ ಖಚಿತವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.